ನಮಸ್ಕಾರ ಸ್ನೇಹಿತರೆ, welcome back to my channel. ಈ ಒಂದು ವಿಡಿಯೋದಲ್ಲಿ ಈಗ ಮನೆ ಮನೆಗೆ ಏನು ಈಗ ಈ ನೋಡ್ತಾ ಇರುವಂತಹ ಸ್ಟಿಕ್ಕರ್ ಅನ್ನ ನಿಮ್ಮ ಮನೆಗೂ ಅಂಟಿಸಿದ್ದಾರೆ ಅಂದ್ರೆ ಸರ್ಕಾರಿ ಅಧಿಕಾರಿಗಳು ನಿಮ್ಮ ಮನೆಗೂ ಸಹ ಭೇಟಿ ಮಾಡಿ ಸುಮಾರು ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ನಾನು ಫಾಸ್ಟ್ ಆಗಿ ಪ್ರಶ್ನೆಗಳನ್ನು ಏನೇನು ಕೇಳ್ತಾರೆ ಅಂತ ನೀವು ಕೂಡ ಪ್ರಿಪೇರ್ ಆಗಿ ರೆಡಿ ಮಾಡಿ ಇಟ್ಕೊಳ್ಳಿ. ಈಗಾಗಲೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸರ್ವೆ ಆರಂಭ ಆಗಿದೆ. ಈಗಾಗಲೇ ಹಲವಾರು ಜನರ ಮನೆಗೆ ಅಧಿಕಾರಿಗಳು ಬಂದಿರಬಹುದು. ನಿಮ್ಮ ಮನೆಗೂ ಅಧಿಕಾರಿಗಳು ಬಂದಿದ್ದಾರಾ ಇಲ್ವಾ ತಪ್ಪದೆ ಕಮೆಂಟ್ ಮಾಡಿ. ಬಂದ್ರೆ ನೀವು ಯಾವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ರೆಡಿ ಇಟ್ಕೋಬೇಕು, ಮತ್ತೆ ಏನೆಲ್ಲ ದಾಖಲಾತಿಗಳನ್ನ ರೆಡಿ ಇಟ್ಕೋಬೇಕು, ಏನೇನು ಕೆಲಸವನ್ನ ಕಡ್ಡಾಯ ಕಡ್ಡಾಯವಾಗಿ ಮಾಡಿರಬೇಕು ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿದೆ. ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ ನಿಮಗೆ ಈಗಾಗಲೇ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಹತ್ತು ವರ್ಷದ ಹಳೆಯ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರಬೇಕು. ನಿಮ್ಮ ಆಧಾರ್ ಕಾರ್ಡ್ಗೆ ಅಂದ್ರೆ ಈಗ ನಿಮ್ಮ ಮನೆಯ ಯಾರ್ಯಾರ ಮನೆಯ ಯಜಮಾನರಿರ್ತಾರೆ ಅವರ ಆಧಾರ್ ಕಾರ್ಡ್ಗೆ ಒಂದು ಒ ಟಿ ಪಿಯನ್ನ ತಗೊಂಡು ಅಪ್ಡೇಟ್ ಮಾಡೋದ್ರಿಂದ ಆಧಾರ್ ಕಾರ್ಡ್ಗೆ ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್ಗೂ ಮೊಬೈಲ್ ನಂಬರ್ ಕಡ್ಡಾಯವಾಗಿ ಲಿಂಕ್ ಆಗಿರ್ಬೇಕು, ಓಕೆನಾ? ಈ ಎರಡು ಕೆಲಸ ನೀವು ಕಡ್ಡಾಯವಾಗಿ ಮಾಡಿರ್ಬೇಕಾಗತ್ತೆ. ಅದರ ಜೊತೆಯಲ್ಲಿ ಏನೇನು ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ನಾನು ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಸ್ಕ್ರೀನಲ್ಲೂ ಕೂಡ ನಿಮ್ಗೆ ಹಾಕ್ತೀನಿ ನಾನು, ಆಮೇಲೆ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಚಾನಲ್ನಲ್ಲೂ ಕೂಡ ಹಾಕ್ತೀನಿ, ನೀವು ಕೂಡ ವೀಕ್ಷಣೆಯನ್ನ ಮಾಡಬಹುದು, ಓಕೆನಾ? ಮನೆಯ ಮುಖ್ಯಸ್ಥರ ಹೆಸರನ್ನ ಮೊದಲನೇದಾಗಿ ಕೇಳ್ತಾರೆ, ಆಮೇಲೆ ತಂದೆಯ ಹೆಸರು ಕೇಳ್ತಾರೆ, ತಾಯಿಯ ಹೆಸರನ್ನ ಕೇಳ್ತಾರೆ, ಕುಟುಂಬದ ಸದಸ್ಯರ ಯಾರ್ಯಾರು ಕುಟುಂಬದ ಸದಸ್ಯರಿದ್ದಾರೆ ಅವರ ಕುಲ ಹೆಸರನ್ನ ಕೂಡ ಕೇಳ್ತಾರೆ, ಮನೆ ವಿಳಾಸ ಕಂಪ್ಲೀಟ್ ಅಡ್ರೆಸ್ ಅನ್ನ ಕೂಡ ಕೇಳ್ತಾರೆ, mobile number, ration card number, Aadhaar card number, ಮತದಾರರ ಗುರುತಿನ ಚೀಟಿಯ ಸಂಖ್ಯೆ, ಮತ್ತೆ ಕುಟುಂಬದ ಒಟ್ಟು ಕುಟುಂಬದ ಸದಸ್ಯರ ಸಂಖ್ಯೆ ಎಷ್ಟಿದೆ, ನಿಮ್ಮ ಧರ್ಮ ಯಾವುದು, ನಿಮ್ಮ ಜಾತಿ ಯಾವುದು, ನಿಮ್ಮ ಜಾತಿಯಲ್ಲಿ ವರ್ಗ ಬರುತ್ತಲ್ಲ S C S T O B C general others, ಈ ರೀತಿಯಾಗಿ ನಿಮ್ಗೆ ಯಾವ ಕೆಟಗರಿ ಬರುತ್ತೆ ಅನ್ನೋದನ್ನು ಸಹ ನಿಮ್ಗೆ ಕೇಳ್ತಾರೆ. ಜಾತಿ ಪ್ರಮಾಣ ಪತ್ರ ಇದೆಯಾ ಅಂತ ಕೇಳ್ತಾರೆ. ಜಾತಿ ಪ್ರಮಾಣ ಪತ್ರ ಇದ್ರೆ ಪ್ರಮಾಣ ಪತ್ರದ ಸಂಖ್ಯೆಯ ನಂಬರ್ ಅನ್ನ ಕೇಳ್ತಾರೆ, ಜನ್ಮ ದಿನಾಂಕ ಕೇಳ್ತಾರೆ, ವಯಸ್ಸು ಕೇಳ್ತಾರೆ, ಮೇಲ್ ಆರ್ ಫಿಮೇಲ್ ಅಥವಾ ಲಿಂಗ ಪುರುಷ ಅಥವಾ ಸ್ತ್ರೀನ ಅಂತ ಕೇಳ್ತಾರೆ, ವೈವಾಹಿಕ ಸ್ಥಿತಿ, ಮದುವೆ ಆದವ್ರು ಎಷ್ಟು ಜನ ಇದ್ದಾರೆ, ಮದುವೆ ಆಗದೆ ಇದ್ದವ್ರು ಎಷ್ಟು ಜನ ಇದ್ದಾರೆ ಕೇಳ್ತಾರೆ, ಜನ್ಮಸ್ಥಳ ಯಾವ ಊರು, ನೀವು ಹುಟ್ಟಿರೋದು ಎಲ್ಲಿ ಅಂತ ಕೇಳ್ತಾರೆ, ವಿದ್ಯಾಭ್ಯಾಸದ ಮಟ್ಟ ಎಷ್ಟು, ನಿಮ್ಮ ಮನೆಯಲ್ಲಿ ಯಾರ್ಯಾರು ಎಷ್ಟು ಓದಿದ್ದಾರೆ, ಎಜುಕೇಶನ್ ಲೆವೆಲ್ ಎಷ್ಟಿದೆ ಅನ್ನೋದನ್ನ ಅವರು ಕೇಳ್ತಾರೆ, ಓಕೆನಾ? ಆಮೇಲೆ ಮನೆಯಲ್ಲಿ ಓದ ಓದಲು ಬಲ್ಲವರು ಅಂದ್ರೆ ಓದ್ಲಿಕ್ಕೆ ಯಾರ್ಯಾರಿಗೆ ಅರ ಓದ್ಲಿಕ್ಕೆ ಯಾರ್ಯಾರಿಗೆ ಆಗುತ್ತೆ ಅನ್ನೋದನ್ನ ಅವರು ಕೇಳ್ತಾರೆ, ಓಕೆನಾ? ಮಕ್ಕಳು ಶಾಲೆಗೆ ಹೋಗುತ್ತಿದ್ದಾರೆ, ಎಷ್ಟು ಮಕ್ಕಳಿದ್ದಾರೆ, ಶಾಲೆಗೆ ಹೋಗ್ತಾ ಇದ್ದಾರಾ, ಶಾಲೆಯ ಪ್ರಕಾರ ಯಾವುದು, ಖಾಸಗಿನ ಅಥವಾ ಸರ್ಕಾರಿ ಶಾಲೆಗೆ ಹೋಗ್ತಾ ಇದ್ದಾರಾ, ಶಾಲೆ ಬಿಟ್ಟವರು ಇದಾರ, ಎಷ್ಟನೇ ತರಗತಿ ಬಿಟ್ಟಿದ್ದಾರೆ, ಶಾಲೆ ಬಿಟ್ಟವರು ಇದ್ದಾರಾ, ಅದನ್ನು ಕೂಡ ಕೇಳ್ತಾರೆ. ಮನೆಯ ಮುಖ್ಯ ಉದ್ಯೋಗ ಏನು, ಉದ್ಯೋಗವನ್ನ ಮನೆಯ ಮುಖ್ಯಸ್ಥರು ಮಾಡ್ಕೊಂಡಿದ್ದಾರೆ, ಮನೆಯಲ್ಲಿರುವಂತ ಪುರುಷರಿದ್ದಾರೆ ಅಂದ್ರೆ ಏನು ಉದ್ಯೋಗ ಮಾಡ್ತಾ ಇದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೋ ಅಥವಾ ಉದ್ಯೋಗ ಮಾಡ್ತಾ ಇದ್ದಾರೋ, ಗೌರ್ಮೆಂಟ್ ಕೆಲಸ ಮಾಡ್ತಾ ಇದ್ದಾರೋ, ಈ ರೀತಿಯಾಗಿ ಪ್ರಶ್ನೆಯನ್ನ ಕೇಳ್ತಾರೆ. ಎಷ್ಟು ಜನ ಉದ್ಯೋಗದಲ್ಲಿದ್ದಾರೆ, ಕೆಲಸದ ಪ್ರಕಾರ ನಿರುದ್ಯೋಗಿಗಳಿದಾರ, ಯಾವುದೇ ಈಗ ಓದ್ಕೊಂಡು ನಿರುದ್ಯೋಗಿಗಳಿದಾರ, ಇವೆಲ್ಲ ಮಾಡ್ತಾ ಇರೋ ಸರ್ವೆ ಮಾಡ್ತಾ ಇರೋ ಉದ್ದೇಶವನ್ನ ಕೂಡ ಕಂಪ್ಲೀಟ್ ಆಗಿ ನಿಮ್ಗೆ ತಿಳಿಸುವಂತ ಕೆಲಸ ಮಾಡ್ತೀನಿ. ಆಮೇಲೆ ಮನೆಯ ಪ್ರತಿ ತಿಂಗಳ ದಿನಸಿ ಆದಾಯ ಎಷ್ಟು, ತಿಂಗಳ ದಿನಸಿ ಆದಾಯ, ತಿಂಗಳ ಆದಾಯ, ತಿಂಗಳ ಖರ್ಚೆಷ್ಟು, ಸಾಲ ಇದೆಯಾ, ಬಿ ಪಿ ಎಲ್ ಕಾರ್ಡ್ ಇದೆಯಾ, ಪಿಂಚಣಿದಾರರು ನಿಮ್ಮ ಮನೆಯಲ್ಲಿ ಯಾರಾದರೂ ಪಿಂಚಣಿಯನ್ನ ಪಡ್ಕೊಂತಾ ಇದ್ದಾರಾ, ಒಟ್ಟು ಜಮೀನ್ ಎಷ್ಟಿದೆ, ಕೃಷಿ ನಿವಾಸಿ ಜಮೀನ್ ಎಷ್ಟಿದೆ, ಸ್ವಂತ ಮನೆ ಇದೆಯಾ, ಬಾಡಿಗೆ ಮನೆ ಇದೆಯಾ, ಮನೆಯ ಪ್ರಕಾರ ಕಚ್ಚಾ ಇದೆಯಾ, ಪಕ್ಕಾ ಇದೆಯಾ, ವಿದ್ಯುತ್ ಸಂಪರ್ಕ ಇದೆಯಾ, ಕುಡಿಯುವ ನೀರಿನ ವ್ಯವಸ್ಥೆ ಇದೆಯಾ, ಶೌಚಾಲಯ ಇದೆಯಾ, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನೂ ಪ್ರಶ್ನೆಗಳಿದೆ, ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ ತಪ್ಪದೆ. ಮನೆಯಲ್ಲಿ ಎಷ್ಟು ಕೊಠಡಿಗಳಿದೆ, ಇಂಟರ್ನೆಟ್ ಅಥವಾ ಮೊಬೈಲ್ ಸೌಲಭ್ಯ ಇದೆಯಾ, ವಾಹನದ ವಾಹನ ಯಾವ್ಯಾವ್ದಿದೆ, ಸೈಕಲ್ಲು, ಬೈಕು, ಕಾರು, ಟ್ರ್ಯಾಕ್ಟರು, ಯಾವ್ಯಾವ ವೆಹಿಕಲ್ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡಬೇಕಾಗತ್ತೆ. ರೇಷನ್ ಸಬ್ಸಿಡಿ ಸಿಗ್ತಾ ಇದೆಯಾ, ಕರೆಕ್ಟ್ ಸಮಯಕ್ಕೆ ಸರಿಯಾಗಿ ಪ್ರತಿ ತಿಂಗಳು ರೇಷನ್ ಸಬ್ಸಿಡಿ ಸಿಗ್ತಾ ಇದೆಯಾ ಅನ್ನೋದ ಪ್ರಶ್ನೆಯನ್ನ ಕೇಳ್ತಾರೆ. ವಸತಿ ಯೋಜನೆಯಲ್ಲಿ ಏನಾದರೂ ಲಾಭ ಪಡೆದಿದ್ದೀರಾ? ಓಕೆನಾ, ನಿಮ್ಗೆ ಗೊತ್ತೇ ಇದೆ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದಿಂದನೂ ಸಹ ವಸತಿ ಯೋಜನೆಯಡಿಯಲ್ಲಿ ಒಂದಿಷ್ಟು ಸಹಾಯಧನವನ್ನ ಕೊಡ್ತಾರೆ, ಅದು ನೀವು ಪಡ್ಕೊಂಡಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ಆಮೇಲೆ ವಿದ್ಯಾರ್ಥಿ ವೇತನ ಪಡೆದಿದ್ದೀರಾ, ಮೀಸಲಾತಿ ಸೌಲಭ್ಯ ಏನಾದರೂ ಪಡೆದಿದ್ದೀರಾ, ಆರೋಗ್ಯ ಯೋಜನೆ ಏನು, ಆರೋಗ್ಯ ವಿಮೆ ಏನೇನಿದೆ, ಆರೋಗ್ಯ ಯೋಜನೆಯ ಲಾಭ ಏನಾದರೂ ಪಡ್ಕೊಂಡಿದ್ದೀರಾ, ಆ ರೀತಿ ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ. ಮನೆ ಮನೆಯಲ್ಲಿ ವಿಧಿವೆಯರು ಯಾರಾದರೂ ಇದ್ದಾರಾ, ಅಂಗವಿಕಲರು ಯಾರಾದರೂ ಇದ್ದಾರಾ, ಅಂಗವಿಕಲರಿದ್ರೆ ಅಂಗವಿಕಲರಿಗೆ ಏನೋ ಒಂದು ಅವರೊಂದು ಯು ಐ ಡಿ ನಂಬರ್ ಅನ್ನ ಕೊಟ್ಟಿರ್ತಾರೆ, ಆ ಒಂದು I D card ಅನ್ನ ತೋರಿಸಬೇಕಾಗತ್ತೆ. ಹಿರಿಯ ನಾಗರಿಕರು ಎಷ್ಟು ಜನ ಇದ್ದಾರೆ, ಹಿರಿಯ ನಾಗರಿಕರು ಇದ್ದಾರಾ, ಅರವತ್ತು ವರ್ಷ ಮೇಲ್ಪಟ್ಟಂತಹ ಹಿರಿಯ ನಾಗರಿಕರು ಇದ್ದಾರಾ, ಎಷ್ಟು ಜನ ಇದ್ದಾರೆ ಅನ್ನೋದ್ರ ಬಗ್ಗೆನೂ ಸಹ ಮಾಹಿತಿಯನ್ನ ಕೇಳ್ತಾರೆ ಅಂತ ಹೇಳ್ಬೋದು. ಓಕೆನಾ. ಆರು ವರ್ಷದ ಒಳಗಿನ ಮಕ್ಕಳು ಎಷ್ಟು ಜನ ಇದ್ದಾರೆ, ಯುವಕರು ಯುವಕರು ಎಷ್ಟು ಜನ ಇದ್ದಾರೆ, ಯಾವುದೇ ಸಾಮಾಜಿಕ ಸಂಘ ಸಂಸ್ಥೆಯಲ್ಲಿ ಸೇರಿದ್ದೀರಾ, ಯಾರಾದ್ರೂ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರು ಯಾವುದೇ ಸಂಘ ಸಂಸ್ಥೆಯಲ್ಲಿ ಸೇರಿದ್ದಾರಾ ಅಂತ ಕೇಳ್ತಾರೆ. ಮನೆಯಲ್ಲಿ ನೋಂದಾಯಿತ ಮತದಾರರು ಎಷ್ಟಿದ್ದಾರೆ, ಓಕೆನಾ. ದಾಖಲಾತಿಗಳು ಏನೇನ್ ಬೇಕು ಅಂತ ನಿಮಗೆ ಅದನ್ನು ಕೂಡ ಹೇಳ್ತೀನಿ. ಮನೆಯಲ್ಲಿ ಏನ್ ವೋಟ್ ಹಾಕುವಂತ ವೋಟ್ ಹಾಕುವಂತ ರೈಟ್ಸ್ ಇರುವಂತ ಸದಸ್ಯರು ಎಷ್ಟು ಜನ ಇದ್ದಾರೆ, ಮತದಾನ ಮಾಡ್ತಿದ್ದೀರಾ ಅನ್ನೋದನ್ನು ಸಹ ಪ್ರಶ್ನೆಯನ್ನ ಕೇಳ್ತಾರೆ. ಜಾತಿ ಆಧಾರದ ಮೇಲೆ ಭೇದ ಭಾವವನ್ನ ಅನುಭವಿಸ್ತಾ ಇದ್ದೀರಾ, ಅದ್ರ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಏನಾದ್ರೂ ಆ ರೀತಿ ಅನುಭವಿಸ್ತಾ ಇದ್ರೆ ನೀವು ಅದ್ರ ಬಗ್ಗೆನೂ ಸಹ ಮಾಹಿತಿಯನ್ನ ಕೊಡಬೇಕಾಗತ್ತೆ. ಅದರ ಜೊತೆಯಲ್ಲಿ ನಿಮಗೆ ಜಾತಿ ಸಮೀಕ್ಷೆಯಿಂದ ಏನು ಪ್ರಯೋಜನ ಅಂತನೂ ಸಹ ನಿಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಇದನ್ನೆಲ್ಲ ಕೇಳಿ ಇದನ್ನೆಲ್ಲ ಮಾಡುವಂತ ಉದ್ದೇಶ ಏನಪ್ಪಾ ಅಂದ್ರೆ, ಹಿಂದುಳಿದ ರಾಜ್ಯ ಹಿಂದುಳಿದ ಆಯೋಗದಿಂದ ಒಂದು ಜನಗಣತಿ ಅಥವಾ ಸಮೀಕ್ಷೆ, ಆರ್ಥಿಕ ಸಾಮಾಜಿಕ ಸಮೀಕ್ಷೆಯನ್ನ ಮಾಡೋದ್ರಿಂದ ಯೋಜನೆ, ಸರ್ಕಾರದ ಯೋಜನೆಗಳನ್ನ ಅತ್ಯಂತ ಸುಲಭವಾಗಿ ಜನರಿಗೆ ರೀಚ್ ಆಗೋ ಹಾಗೆ ಮಾಡ್ಲಿಕ್ಕೆ ಇದನ್ನೆಲ್ಲ ಡಿಜಿಟಲೈಸ್ ಮಾಡ್ತಾ ಇದ್ದಾರೆ. ಓಕೆನಾ? ಹಾಗಾಗಿ ನಿಮ್ಮ ಮನೆಗೂ ಸ್ಟಿಕ್ಕರ್ ಅಂಟಿಸಿದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ. ಸ್ಟಿಕ್ಕರ್ ಅಂಟಿಸಿದ್ರೆ ನಿಮ್ಮ ಮನೆಗೆ ಆಲ್ರೆಡಿ ಏನ್ ಸರ್ವೆ ಮಾಡುವಂತವ್ರು, ಸಮೀಕ್ಷೆ ಮಾಡುವಂತವ್ರು, ಸೆನ್ಸಸ್ ಮಾಡುವಂತವ್ರು ಬಂದಿದಾರಾ ಇಲ್ಲ ಅನ್ನೋದ್ರ ಬಗ್ಗೆನೂ ಸಹ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ನಾನು ಎಲ್ಲ ಪ್ರಶ್ನೆಗಳನ್ನ ಆಲ್ಮೋಸ್ಟ್ ವಯಸ್ಸೆಷ್ಟು, ಜನ್ಮ ದಿನಾಂಕ, ವೈವಾಹಿಕ ಸ್ಥಿತಿ, ಜನ್ಮಸ್ಥಳ ಎಲ್ಲವನ್ನ ಕೂಡ ಕೇಳ್ತಾರೆ. ತಿಂಗಳ ಖರ್ಚು, ಆದಾಯ ಎಲ್ಲವನ್ನ ಕೂಡ ನಿಮಗೆ ತಿಳಿಸುವಂತ ಕೆಲಸ ಮಾಡಿದ್ದೇನೆ. ಆಲ್ಮೋಸ್ಟ್ ಎಲ್ಲಾ ಪ್ರಶ್ನೆಗಳನ್ನು ಸಹ ನಿಮಗೆ ಕವರ್ ಮಾಡಿ ತಿಳಿಸುವಂತ ಕೆಲಸ ಮಾಡಿದ್ದೇನೆ. ಈಗ ಪ್ರಮುಖವಾಗಿ ಯಾಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸಿದ್ದೇನೆ. ಸರ್ಕಾರ ಮಾಡುವಂತ ಉದ್ದೇಶ ಏನಂದ್ರೆ, ಯಾವುದೇ ಯೋಜನೆಯನ್ನ ಜಾರಿಗೆ ತಂದ್ರೆ ಅರ್ಹತೆ ಇರೋರಿಗೆ ಆ ಯೋಜನೆಯನ್ನ ತಲುಪಿಸುವಂತ ಉದ್ದೇಶದಿಂದ ಈ ಒಂದು ಸರ್ವೆಯನ್ನ ಆರಂಭಿಸ್ತಾ ಇದ್ದಾರೆ. ಆಲ್ರೆಡಿ ಶುರು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇಕಾಗಿರ್ತಕ್ಕಂಥ ಮೇಕ್ ಮೇಜರ್ ಡಾಕ್ಯುಮೆಂಟ್ಸ್ ಏನಂದ್ರೆ ಆಧಾರ್ ಕಾರ್ಡ್ ಬೇಕು, ಮನೆಯ ಸದಸ್ಯರ ಎಲ್ಲ ಆಧಾರ್ ಕಾರ್ಡ್ ಬೇಕು, ಮತ್ತೆ ರೇಷನ್ ಕಾರ್ಡ್ ಬೇಕು, ಅದರ ಜೊತೆಯಲ್ಲಿ ಮನೆಯ ಸದಸ್ಯರ voter I D voter I D ಬೇಕಾಗತ್ತೆ, ಆಧಾರ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರ್ಬೇಕಾಗತ್ತೆ, ಹತ್ತು ವರ್ಷದ ಹಳೆಯ ಆಧಾರ್ ಕಾರ್ಡ್ ಅನ್ನ ನೀವು ಅಪ್ಡೇಟ್ ಮಾಡಿಸಿರ್ಬೇಕಾಗತ್ತೆ. ಓಕೆನಾ? ಇಷ್ಟೆಲ್ಲ ದಾಖಲಾತಿಗಳನ್ನ ನೀವು ರೆಡಿ ಮಾಡಿಕೊಂಡು ಸರ್ವೆಗೆ ಬಂದ ತಕ್ಷಣ ನೀವೇನ್ ನಾನೇನ್ ಪ್ರಶ್ನೆಗಳು ಹೇಳಿದ್ದೀನಿ ಇವೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತ ವಿಚಾರಗಳನ್ನೇ ಸರ್ವೆ ಮಾಡಿ ಕೇಳ್ತಾರೆ. ಯಾರು ಕೂಡ ಅಯ್ಯೋ ನಮ್ ರೇಷನ್ ಕಾರ್ಡ್ ರದ್ದಾಗ್ಬಿಡುತ್ತಾ, ರೇಷನ್ ಕಾರ್ಡ್ ಕಂಡುಹಿಡಿಯಕ್ ಬಂದ್ಬಿಟ್ಟಿದಾರ, ಈ ರೀತಿಯಾಗಿ ಯಾರು ಕೂಡ ವರಿ ಮಾಡುವಂತ ಅವಶ್ಯಕತೆ ಇಲ್ಲ. ಇವೆಲ್ಲವೂ ಕೂಡ ಜನ ಒಂದು ಒಂದು ಸಮೀಕ್ಷೆ ಅಷ್ಟೇ, ಒಂದು ಸೆನ್ಸಸ್ ಅಷ್ಟೇ, ಒಂದು ಜಾತಿ ಗಣತಿ ಅಂತ ನೀವು ತಿಳ್ಕೋಬೇಕು. ಏನು ನಿಮ್ಮ ಜಾತಿಗೆ ಸಂಬಂಧಪಟ್ಟಾಗ ಜಾತಿ, ಉಪಜಾತಿ ಇವುಗಳನ್ನೆಲ್ಲ ಒಂದು ಆನ್ಲೈನ್ ನಲ್ಲಿ ಡಿಜಿಟಲೈಸ್ ಮಾಡಿದ್ರೆ ನಿಮ್ಮ ಒಂದು ಪಂಗಡಕ್ಕೆ, ನಿಮ್ಮ ಒಂದು ಜನಾಂಗಕ್ಕೆ ನಿಮ್ಗೆ ಬೇಕಾದ ಸೌಲಭ್ಯಗಳನ್ನ ಸರ್ಕಾರದಿಂದ ದೊರಕಿಸ್ಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಳ್ಳುವಂತ ಒಂದೇ ಉದ್ದೇಶದಿಂದ ಈ ಒಂದು ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಅರವತ್ತು ಪ್ರಶ್ನೆಗಳನ್ನು ಡೀಟೇಲ್ ಇನ್ಫಾರ್ಮೇಶನ್ ತಿಳಿಸುವಂತ ಕೆಲಸ ಮಾಡಿದ್ದೇನೆ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಳ ಮಾಹಿತಿಗಳಿಗಾಗಿ Dushyanth Useful Info ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all. Thank you so much for watching.